ನಮಸ್ಕಾರ ವೀಕ್ಷಕರೇ, NK27 ಸುದ್ದಿವಾಹಿನಿಗೆ ಸ್ವಾಗತ. ನಾನು ಪುಷ್ಪ. ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಘಟಪ್ರಭಾದ ಹೆಸ್ಕಾಂದ ಗ್ರಾಹಕರ ಸಲಹಾ ಸಮಿತಿಗೆ ಆಯ್ಕೆಯಾಗಿರುವ ಸಿದ್ದಪ್ಪ ಚೂಡಪ್ಪ ಗೋಳ್ ಮತ್ತು ಘಟಪ್ರಭಾದ ಸಾಮಾಜಿಕ ಕಾರ್ಯಕರ್ತ ವಿ ಮಹಾಜನ್ ಅವರಿಗೆ ದಲಿತ ಒಕ್ಕೂಟದ ಕಾರ್ಯಾಲಯದಲ್ಲಿ ಸತ್ಕಾರ ಸಮಾರಂಭ ಇಂದು ದಿನಾಂಕ 31-1-2025ರಂದು ಅರ್ಜುನ್ ಗಂಡವಗೋಳ್ ಅಧ್ಯಕ್ಷತೆಯ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯಾಲಯದಲ್ಲಿ ಹುಟ್ಟು ಹಬ್ಬದ ನಿಮಿತ್ತವಾಗಿ ಘಟಪ್ರಭಾದ ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ್ ವಿ ಮಹಾಜನ ಮತ್ತು ಹೆಸ್ಕಾಂ ಘಟಪ್ರಭಾದ ಗ್ರಾಹಕರ ಸಲಹಾ ಸಮಿತಿಗೆ ಆಯ್ಕೆಯಾಗಿರುವ ಬಡಿಗವಾಡ ಗ್ರಾಮದ ಸಿದ್ದಪ್ಪ ಚೂಡಪ್ಗೋಳ್ ಅವರನ್ನು ಹೃತ್ಪೂರ್ವಕವಾಗಿ ಶಾಲು ಹೊದಿಸಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಅಧ್ಯಕ್ಷತೆಯನ್ನು ಅರ್ಜುನ್ ಗಂಡವಗೋಳ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಘಟಪ್ರಭಾದ ಜನಪ್ರಿಯ ವೈದ್ಯ ಡಾಕ್ಟರ್ ಹರೀಶ್ ಕುಲಕರ್ಣಿ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಕೃಷ್ಣ ಗಂಡವಗೋಳ್, ವೀರಣ್ಣ ಸಂಗಮನವರ್, ಅರುಣ್ ಸಂಸುದ್ದಿ ಮುಂಗರವಾಡಿ, ಉದಯ್ ಗಂಡವಗೋಳ್, ಏಸು ರಾಣಪ್ಪಗೋಳ್ ಮುಂತಾದವರು ಭಾಗವಹಿಸಿದ್ದರು. Bureau report, NK 27 TV Kannada news, Ghataprabha.